jagalur ಪಟ್ಟಣದ ನ್ಯಾಯಾಲಯದ ಸಭಾಂಗಣದಲ್ಲಿ ನ್ಯಾಯವಾದಿ ಸಂಘದ ವತಿಯಿಂದ ವಕೀಲರ ದಿನಾಚರಣೆ ಹಾಗೂ ಹಿರಿಯ ವಕೀಲರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಸಿವಿಲ್ ಹಿರಿಯ ಶ್ರೇಣಿ ನ್ಯಾಯಾಧೀಶೆ ಎಚ್ ಕೆ ರೇಷ್ಮಾ ಅವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ಬಳಿಕ ಮಾತನಾಡಿದ ಅವರು, ವಕೀಲರ ವೃತ್ತಿ ಪವಿತ್ರವಾದದ್ದು. ಇತ್ತೀಚಿನ ದಿನಗಳಲ್ಲಿ ಕೃತಕ ಎಐ ಆಧುನಿಕ ತಂತ್ರಜ್ಞಾನದ ಕೌಶಲ್ಯ ಅಳವಡಿಸಿಕೊಳ್ಳುವ ಮೂಲಕ ವಕೀಲರು ತಮ್ಮ ವೃತ್ತಿಯಲ್ಲಿ ಯಶಸ್ಸು ಸಾಧಿಸಲು ಸಾಧ್ಯ ಎಂದು ಅಭಿಪ್ರಾಯಪಟ್ಟರು.
ನಮಗೆ ಗೌರವ ಇರಲೇಬೇಕು. ಆ ಪ್ರೊಫೆಷನ್ ನಾವು ಎಷ್ಟು ಜೀವಿಸ್ತೀವಿ ಅನ್ನೋದ್ರ ಬಗ್ಗೆ ನಮಗೆ ತುಂಬಾ ಒಂದು ಆ, ಧಾರ್ಮಿಕ ಭಾವನೆ ಇರಬೇಕು ಅನ್ನೋದು ನನ್ನ ಭಾವನೆ. ಎ ಐ ಇನ್ ಜುಡಿಷಿಯರಿ ಅನ್ನೋದೇ ಟಾಪಿಕ್ ಆಗೋಗ್ಬಿಟ್ಟಿದೆ ಈಗ. ಇಂಥ ಕಾಲದಲ್ಲಿ ನಮಗೆ ಫಿಂಗರ್ ಟಿಪ್ಸ್ ಅಲ್ಲಿ ಎಲ್ಲವೂ ಸಿಗ್ತದೆ. ನಾನು ಒಮ್ಮೆ ಹೇಳಿದ್ದೆ ನಮ್ಮಲ್ಲೇ, ನಮ್ಮ ಜುಡಿಷಿಯರಿ. ಹೌದು, ನಮ್ ನಾವು ನಾವು ಒಂದು ಬೌಂಡ್ರೀಸ್ ಹಾಕೊಂತಿದೀವಿ, ನಾವು ಹಿಂಗೆ ಇರ್ಬೇಕು, ನಾವು ಹಿಂಗೆ ಇಷ್ಟ ಇದೇ ತರ ಇರ್ಬೇಕು ಅಂತ ಹೇಳಿ. ಆದ್ರೆ ನಮ್ಮ ಮುಂದೆ ಬರೋರು, ಅಪಿಯರ್ ಆಗೋರು ಎಲ್ಲರೂ ಬೆಳಿಗ್ಗೆ ಜಜ್ಮೆಂಟ್ ಆಗುತ್ತೆ, ಮಧ್ಯಾಹ್ನ ಅದು ಮೊಬೈಲ್ ಅಲ್ಲಿ ಸಿಗುತ್ತೆ, ಅವ್ರು ಓದ್ಕೊಂಡು ಬಂದಿರ್ತಾರೆ. ನಾವೇನು ನಾವಿಲ್ಲಪ್ಪ, ನಮ್ಮ ಸೋಷಿಯಲ್ ಮೀಡಿಯಾ ನೋಡಲ್ಲ, ನಾನು ಅದು ಮಾಡಲ್ಲ, ನಾನು ಇದು ನೋಡೋದಿಲ್ಲ ಅಂತ ಇದ್ರೆ, it is not about only social media. ನಾನು ಹೇಳೋದು, ನಮ್ಮನ್ನ ನಾವು ಓಪನ್ ಓಪನ್ ಮೈಂಡೆಡ್ ಆಗಿ ನಾವು ಎಲ್ಲದಕ್ಕೂ ಅಳವಡಿಸ್ಕೋಬೇಕು ಅಂತ. ನಾವಿಲ್ಲ, ನಾವು ಹೀಗೆ ನಾನು ಬರೀ ಲಾ ರಿಪೋರ್ಟ್ ಬರೋವರೆಗೂ ಕಾಯ್ತೀನಿ, ಅವಾಗಲೇ ನಾನು ಓದ್ತೀನಿ ಅಂತ ಹೇಳಿದ್ರೆ, ಬಹುಶಃ ಈಗಿನ ಲಿಬರಲೈಸೇಷನ್, ಈಗಿನ ಗ್ಲೋಬಲೈಸೇಷನ್, ಈ ಸಮಾಜದಲ್ಲಿ ನಾವು ಬದುಕೋದು ಕಷ್ಟ ಆಗ್ತದೆ ಅಂತ ನನ್ನ ಅಭಿಪ್ರಾಯ. ನಾವು ಇನ್ the sense ಎಲ್ಲ ವೃತ್ತಿ ಬಾಂಧವರಿಗೆ ಹೇಳ್ತಾ ಇದ್ದೀನಿ ನಾನು. ನಮ್ಮನ್ನು ನಾವು ಈಗಿನ ಸಮಾಜದ ಆ, ಏನ್ ಟೆಂಡೆನ್ಸಿ ಇದೆ ಅದಕ್ಕೆ ನಾವು ಅಳವಡಿಸ್ಕೊಳ್ಳೇಬೇಕು. ನಮ್ಮ ಪ್ರೊಫೆಷನ್ ಅಲ್ಲಿ ಸ್ವಲ್ಪ ಮಾಡಿಫಿಕೇಶನ್ ಮಾಡ್ಕೊಳ್ಳೇಬೇಕಾಗುತ್ತೆ. ಅಷ್ಟು ಫಾಸ್ಟ್ ಜನರೇಷನ್ ಇದೆ ಈಗ. ಹಾಗಾಗಿ ಹಿರಿಯರ ಏನು ಅನುಭವಗಳಿದೆ ಅವುಗಳನ್ನ ತಕ್ಕೊಂಡು, ಹಿರಿಯರ ಆ ಅನುಭವಗಳ ಜೊತೆಯಲ್ಲಿ ನಾವು ನಮ್ಮ ಈಗಿನ ಏನ್ ನಾವು ತಿಳ್ಕೊತಾ ಇದ್ದೀವಿ ಅವುಗಳನ್ನ ಮೈ ಮೇಳೈಸಿಕೊಂಡು ನಮ್ಮ ಪ್ರೊಫೆಷನ್ ಆಗಲಿ ನಮ್ಮ ಕೆಲಸಗಳನ್ನಾಗ್ಲಿ ನಾವು ಮಾಡ್ತಾ ಹೋದ್ರೆ ಎಲ್ಲರಿಗೂ ಸಕ್ಸಸ್ ಸಿಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಇದೇ ವೇಳೆ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶ ಆರ್ ಚೇತನ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದವರು, ವಕೀಲರ ವೃತ್ತಿ ಜಗತ್ತಿನಲ್ಲೇ ನೋಬೆಲ್ ವೃತ್ತಿ ಎಂದು ಮನ್ನಣೆ ಗಳಿಸಿದೆ. ಯಾವ ವಕೀಲರು ತಮ್ಮ ವೃತ್ತಿಯಲ್ಲಿ ಯಶಸ್ಸು ಪಡೆಯಬೇಕಿದ್ದಲ್ಲಿ ಕಠಿಣ ಪರಿಶ್ರಮ ಮತ್ತು ಆಳವಾದ ಅಧ್ಯಯನ ಮುಖ್ಯವಾಗಿದೆ. ವಕೀಲರ ವೃತ್ತಿಯಲ್ಲಿ ಆರಂಭದಲ್ಲಿ ಪರಿಶ್ರಮ ಪಟ್ಟಲ್ಲಿ ಎರಡನೇ ಹಂತದಲ್ಲಿ ಹಣ ಮತ್ತು ಗೌರವ ತಾನಾಗೆ ಹುಡುಕಿಕೊಂಡು ಬರುತ್ತದೆ. ಪ್ರತಿಯೊಬ್ಬರೂ ಸೇವಾ ಮನೋಭಾವ ಮೈಗೂಡಿಸಿಕೊಳ್ಳಬೇಕು ಎಂದರು.
ಇದೇ ರೀತಿ ಈ ಹಿರಿಯ ವಕೀಲರಿಗೆ ನಾವು ಕೊಡುವಂತ ಗೌರವ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕು. ಅದೇ ರೀತಿ ಹಿರಿಯ ವಕೀಲರು ಏನು ಭಾಗವಹಿಸ್ತಾರೆ, ಏನು ನಮ್ಮ ವೃತ್ತಿ ವಕೀಲರ ವೃತ್ತಿಗೆ ಹೊಸದಾಗಿ ಬರ್ತಿದ್ದಾರೆ, ಅವ್ರಿಗೂ ಸಹ ನಾವು ಪ್ರೋತ್ಸಾಹನ ನೀಡಬೋ ನೀಡಬೇಕು ಅಂತ ನಾನು ಕೇಳ್ಕೊಂತೀನಿ. ಕೆಳ ಕಳೆದ ಬಾರಿ ನಾವು ನೋಡ್ತಿದ್ವಿ, ಈ ಕಳೆದ ತಿಂಗ ಮಂತಲ್ಲಿ ಬಾರ್ ಅಸೋಸಿಯೇಷನಲ್ಲಿ, ನಮ್ಮ ಕರ್ನಾಟಕ ಬಾರ್ ಅಸೋಸಿಯೇಷನಲ್ಲಿ ದಾಖಲೆ ಬರೆದಂಥ ಇದು ಏನು ಎನ್ರೋಲ್ ಆಗಿರೋದು ಎರಡ್ ಸಾವಿರದ ಎರಡ್ ಸಾವಿರ ಎರಡ್ ಸಾವಿರದ ಇನ್ನೂರು ಚಿಲ್ಲರೆ ಅಂತ ವಕೀಲರು, ತೊಂಬತ್ತೆಂಟು ಹೊಸದಾಗಿ ವೃತ್ತಿಗೆ ಬರ್ತಂತ ವಕೀಲರು ಇದ್ದಾರೆ. ಬೇರೆ ಯಾವ್ದು ವೃತ್ತಿಯಲ್ಲೂ ಇಂಥ ಪ್ರೋಗ್ರೆಸ್ ನಾವು ಕಾಣೋದು ಕಾಣೋದಿಲ್ಲ. ಯಾವ ಯಾವುದೇ ವೃತ್ತಿ ಈಗ ಕೆಲವರು ಹೇಳಿದ್ರು, ಹಿರಿಯ ವಕೀಲರು ಹೇಳಿದ್ರು, ಈ ವೃತ್ತಿ ನಾವು ಬರೀ ಫೀಸ್ಗೆ ಬರೀ ಹಣ ಸಂಪಾದನೆ ಮಾಡುವಂಥದ್ದು ಆಗಿರಬಾರ್ದು, ಜೊತೆಗೆ ನಾವು ಸರ್ವಿಸ್ ಮೋಟಿವ್ ಒಂದು ಇಟ್ಕೊಂಡು ನಾವು ಕೆಲಸ ಮಾಡೋದು ಉಂಟು. ಅದು ಕರೆಕ್ಟಾಗಿ ಹೇಳಿದ್ದಾರೆ ಅವರು. ಯಾಕೆಂದ್ರೆ
ಅಂತ ಹೇಳಿದ್ರೆ ನಾವು ಪ್ರಾಮಾಣಿಕತೆ ಮತ್ತೆ ನಮ್ಮ ಏನು ಜನಗಳು ಬರ್ತಕ್ಕಂಥ ಸುಳ್ಳು ಆಗಿರ್ಬೋದು, ಇನ್ನೊಂದು ಬೇರೆ ರೀತಿ ಆಗಿರ್ಬೋದು, ನಾವು ನಡವಳಿಕೆ ಇರ್ಬೋದು, ನಮ್ಮ ಚೆನ್ನಾಗಿದ್ದರೆ ನಮ್ಮ ಜನ ನಮ್ಗೆ ಗೌರವಿಸ್ತಾರೆ. ಯಾರು ಕೂಡ ನಮ್ಮ ನಡತೆ ಸರಿ ಅಂದ್ರೆ ಯಾರು ಕೂಡ ಗೌರವಿಸೋದು ಅಷ್ಟೇ ಇರಲ್ಲ, ನಮ್ಮ ನಡತೆ ನಡತೆ ಮೇಲೆ ಇರುವುದು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಈ ಯಶಸ್ವಿಗೆ ಎಲ್ಲರೂ ಕಾರಣ ನಮ್ಮ ಎಕ್ಸಿಕ್ಯೂಟಿವ್ ಕಮಿಟಿ ಕಾರ್ಯದರ್ಶಿ ಉಪಾಧ್ಯಕ್ಷ.
ಇನ್ನು ಇದೇ ವೇಳೆ ಹಿರಿಯ ವಕೀಲರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ವಿನಂತಿ ಮಾಡ್ಕೊಳ್ತೇವೆ. ಎಲ್ಲರೂ ಕೂಡ ಸೀಟಿನ ಮೇಲೆ ಕುತ್ಕೊಳ್ರಿ. ಹಿರಿಯ ನ್ಯಾಯವಾದಿಗಳಿಗೆ ಸನ್ಮಾನ ಸಮಾರಂಭ, ಗೌರವಾನ್ವಿತ ನ್ಯಾಯಾಧೀಶ ಸನ್ಮಾನವನ್ನು ಸ್ವೀಕರಿಸಿ.
ಈ ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷ ಮರೇನಹಳ್ಳಿ ಬಸವರಾಜ್, ವಕೀಲರ ಸಂಘದ ಕಾರ್ಯದರ್ಶಿ ಪರಶುರಾಮಪ್ಪ, ಸಹಾಯಕ ಸರ್ಕಾರಿ ಅಭಿಯೋಜಕ ಮಂಜುನಾಥ್, ಹಿರಿಯ ವಕೀಲರಾದ K N Parameshwarappa, K M Basavarajappa, Y Hanumanthappa, D Prakash, D Srinivas, H Basavarajappa, E Omkarappa, R Oblesh, H M Karibasayya, K V Rudresh Kumbar ಸೇರಿದಂತೆ ಇತರೆ ವಕೀಲರು, ಪದಾಧಿಕಾರಿಗಳು, ಸಿಬ್ಬಂದಿಗಳು ಮತ್ತಿತರರಿದ್ದರು.
ಇಂದಿನ ಸಮಾರಂಭದ
ನೆರವೇರಿಸಿದಂತ ಗೌರವಾನ್ವಿತ ನ್ಯಾಯಾಧೀಶರನ್ನೊಳಗೊಂಡಂತೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಕ್ರಮವನ್ನ ಕುರಿತು ಹಿರಿಯ ವಕೀಲರಾಗಿರುವಂತಹ ಕೆ ಎಂ ಬಸವರಾಜ ಸರ್ ಅವರು ಮಾತಾಡಬೇಕಂತ ನಾನು ಅವರಲ್ಲಿ ವಿನಂತಿ ಮಾಡ್ತೇನೆ.
ಜವಾಹರ್ಲಾಲ್ ನೆಹರು ಆಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು, ರಾಜೇಂದ್ರ ಪ್ರಸಾದ್ ಆಗಿರ್ಬೋದು, ಈ ದೇಶ ಸಂವಿಧಾನ ಕೊಟ್ಟಿರುವಂತದ್ದು ಕೂಡ ವಕೀಲ ಸಮುದಾಯ. ಈ ದೇಶಕ್ಕಾಗಿ, ಸ್ವಾತಂತ್ರ್ಯಕ್ಕಾಗಿ ಜೈಲಿಗೆ ಹೋಗಿದ್ದಂತ ಕೂಡ ವಕೀಲ ಸಮುದಾಯ. ಹಾಗಾಗಿ ವಕೀಲ ಸಮುದಾಯ ಅಂದ್ರೆ ಒಂದು ಹೆಮ್ಮೆ, ಒಂದು ಆತ್ಮವಿಶ್ವಾಸ, ಒಂದು ಸ್ವಸ್ಥ ಬದುಕಿನ ಕ್ಕಾಗಿ ನಿರಂತರ ದುಡಿಯುವಂತ ಒಂದು ಸಮುದಾಯ. ಆ ಸಮುದಾಯದ ಪ್ರತಿನಿಧಿಗಳ ನಾವು ಇಲ್ಲಿ ಕರೆಕೊಂಡು ಧರಿಸುವ ನ್ಯಾಯದಲ್ಲಿ ಆ,
ಸಾಮರಸ್ಯದ ಬದುಕಿಗೆ, ಸೌಹಾರ್ದತೆಯ ಬದುಕಿಗೆ ಒಂದು ಕೊಡಲಿ ಪೆಟ್ಟಾಗ್ತದೆ. ಈ ದೇಶ ಛಿದ್ರ ಛಿದ್ರ ಆಗ್ತದೆ. ಅದನ್ನ ಯಾವಾಗಲೂ ಕೂಡ ನಾವು ವಕೀಲ ಸಮುದಾಯ ಬಹಳ ಎಚ್ಚರಿಕೆಯಿಂದ, ಜಾಗ್ರತೆಯಿಂದ, ಕಳಕಳಿಯಿಂದ ನಾವು ಗಮನಿಸಬೇಕಾಗ್ತದೆ. ಹಾಗಾಗಿ ಸಂವಿಧಾನಕ್ಕೆ ಒಂದೇ ಒಂದು ಸಣ್ಣ ಅಪಾಯ ಆಗದಂಗೆ ಕಾಪಾಡುವಂಥದ್ದು. ನಮ್ಮೆಲ್ಲರ.